ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಒಂದು ಸಾವಿರದ ಎರಡುನೂರ ಮೂವತ್ತೆಂಟನೇ ಕವಿಗೋಷ್ಠಿ. ಕವಿಗೋಷ್ಠಿಯ ವಿಷಯ ಹಬ್ಬ. ಸಂಭ್ರಮದ ಸಡಗರದಿ, ತೋರಣ ಸಿಂಗಾರದಿ, ಅಡಿಗೆಯ ಸವಿಸವಿ ಸ್ವಾದದಿ, ಹರ್ಷ ಚಿತ್ತಾರದ ಮನೋಲ್ಲಾಸದಿ, ಕೊಡುಗೆಯಾಗಿ ಬಂದಿಹ ಸನಾತನದಿ, ಆಚರಣೆಯೇ ಹಬ್ಬವಾಗಿಹುದಿ. ಪೂರ್ವಜರಾಚರಣೆಯ ಪರಂಪರೆ ಅಂದಿನಂತಿಲ್ಲ ಇಂದು ಬೆಲೆ ಏರಿಕೆಯ ಬರೆ, ದಿನಬಳಕೆ ವಸ್ತುವಿಗೂ ತೆರಿಗೆಯೆಂಬ ಹೊರೆ, ಕಡು ಬಡ ಮನುಜ ನಿಂದು ದೇವರಿಗೆ ಮೋರೆ, ಕಳೆಗುಂದಿದ ರೈತನಿಂದು ಆತ್ಮಹತ್ಯೆಯಲ್ಲಿ ಮರೆ, ಪೂರ್ವದಬ್ಬಕ್ಕೂ ಇಂದಿನಬ್ಬಕ್ಕೂ ಇಲ್ಲದ ಆಸರೆ, ಪೂರ್ವದ ಹಬ್ಬಕ್ಕೂ ಇಂದಿನ ಹಬ್ಬಕ್ಕೂ ಇಲ್ಲದ ಆಸರೆ. ನಮಸ್ಕಾರಗಳು.